Basically big ಬಾಸಿನ ಒಂದು ವೋಟಿಂಗ್ ಪ್ರಕಾರ ಅಥವಾ ಬಿಗ್ ಬಾಸಿನ ಸಿಸ್ಟಮ್ ಪ್ರಕಾರ ಯೂಶಲಿ ಸ್ಟ್ರಾಂಗ್ ಜೋಡಿಯನ್ನು ಮುರಿದಾಕ್ತಾರೆ. ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರ ಜೋಡಿಯನ್ನು ನನ್ನ ಪ್ರಕಾರ I think it will break. ಒಬ್ಬರು ನಿಜವಾದ ವ್ಯಕ್ತಿತ್ವವನ್ನು ನೋಡಬೇಕು, ನಿಜವಾದ ಒಬ್ಬ ಆ, ವ್ಯಕ್ತಿತ್ವವನ್ನು ಬೆಳಿಬೇಕು ಅಂದರೆ ಆ ಎರಡು ಒಂದು ಜೋಡಿಯನ್ನು ಕಟ್ ಮಾಡ್ತಾರೆ. So I somehow feel there might be a big damage. ಜಾನ್ವಿಯವ್ರು ಆಚೆ ಬರ್ಬೋದು ಅನಿಸ್ತಾ ಇದೆ ನನಗೆ. I think so. ಯಾಕಂದರೆ ಒಂದು ಚರ್ಚೆಗೆ ಗ್ರಾಸವಾಗುತ್ತೆ ಒಂದು ವ್ಯಕ್ತಿತ್ವ. ಇವ್ರು ಇಲ್ದೇನೆ ನಿಂತ್ಕೋಬೋದಾ ಅಶ್ವಿನಿ ಗೌಡ? ಅಶ್ವಿನಿ ಗೌಡ ಮತ್ತು ಜಾನ್ವಿ ಕೇವಲ ಶ್ರೀಮಂತ ಮನೆಯಿಂದ ಬಂದು ದಬ್ಬಾಳಿಕೆ ಮಾಡಿ ಅಲ್ಲಿರ್ತಕ್ಕಂಥ ಕಂಟೆಸ್ಟೆಂಟ್ನೆಲ್ಲ ಏಕವಚನ ಬಹುವಚನ ಅಂತೆಲ್ಲ ನಾಟಕ ಮಾಡಿ ತಾವು ಹೇಗೆ ಬೇಕಾದ್ರೂ ಹೋಗಿದ್ರು. ಆದರೆ ರಕ್ಷಿತಾ ಆಗಿರ್ಬೋದು, ಬೇರೆಯವ್ರಿಗೆಲ್ಲ ಮರ್ಯಾದೆ ಕೊಡ್ತಿದ್ದಾಗ ಸುದೀಪ್ ಅವ್ರು ಬಂದು ಕ್ಲಾಸ್ ತಗೊಂಡು ವುಮೆನ್ ಕಾರ್ಡ್ ಮಾಡ್ತಾ ಇದ್ದೀರಾ ನೀವು, ನೀವು ಏನೇ ನಿಮಗೇನು ಬೇಕೋ ಅದು ಮಾಡ್ತಾ ಇದ್ದೀರಾ, ಬಟ್ ನೀವು ಮರ್ಯಾದೆ ಬೇರೆಯವ್ರು ಕೊಡಲ್ಲ, ಬಟ್ ನಿಮಗೆ ಮರ್ಯಾದೆ ಬೇಕು ಅಂತ ಕೇಳ್ತಾ ಇದ್ದೀರಾ ಅನ್ನೋ ಮಾತನ್ನು ಹೇಳಿದಾಗ, so I somehow feel there might be a break in the ಜೋಡಿ. ಆ ಜೋಡಿಯನ್ನ ಇಂಡಿವಿಜುವಾಲಿಟಿಯ ಹೇಗೆ ನೋಡೋದು? ಅಶ್ವಿನಿ ಮತ್ತು ಜಾನ್ವಿಯನ್ನ ಜೊತೆಗೆ ಇರ್ತಾರೆ. ಸೊ ಅವರು ಟಾಮ್ ಅಂಡ್ ಜೆರಿ ಥರ ಅಥವಾ ಲಾರೆಲ್ ಅಂಡ್ ಹಾರ್ಡಿ ಥರ ಒಂದೇನೋ ಪಾರ್ಟ್ನರ್ಸ್ ಥರ ನೋಡ್ತಾ ಇದ್ದೀವಿ. ಇಬ್ಬರನ್ನೂ ನಾವು ಇಂಡಿಪೆಂಡೆಂಟ್ ಆಗಿ ನೋಡೋಕ್ಕಾಗ್ತಾ ಇಲ್ಲ, ಇಬ್ಬರು ಜೊತೆಗೆ ಇರ್ತಾರೆ. ಸೊ ಅದನ್ನೇನೋ ಮೋಸ್ಟ್ಲಿ ಬ್ರೇಕ್ ಆಗಿ ಜಾನ್ವಿ ಅವ್ರು ಆಚೆ ಬರ್ಬೋದು ಅಂತ ನನ್ನ ಒಂದು ಅನಿಸಿಕೆ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.